ಆಪ್ತಮಿತ್ರ ಚಿತ್ರದಲ್ಲಿ ವಾಣಿ ಪಾತ್ರದಲ್ಲಿ ನಟಿಸಿದ್ದ ಸ್ನೇಹ ಅವರು ನಿಮ್ಗೆಲ್ಲ ಗೊತ್ತಿದ್ದಾರೆ. ಇವರು ಪ್ರಸ್ತುತ ಸುವರ್ಣದಲ್ಲಿ ಪ್ರಸಾರವಾಗುತ್ತಿರುವ ಆಸೆ ಧಾರಾವಾಹಿಯಲ್ಲಿ ಸಕ್ರೆಬೈಲ್ ಶಾಂತಿ ಪಾತ್ರದಲ್ಲಿ ಅದ್ಭುತವಾಗಿ ನಟಿಸಿ ಅಪಾರ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ. ಜೀ ಕನ್ನಡದಲ್ಲಿ ಪ್ರಸಾರ ಆಗುತ್ತಿರುವ ಶ್ರಾವಣಿ ಸುಬ್ರಹ್ಮಣ್ಯದಲ್ಲೂ ಕೂಡ ವಿಲನ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇವರು ವಿಲನ್ ಪಾತ್ರ ಮಾಡಿದ್ರೂ ಸಹ ಅನೇಕರು ಆ ಪಾತ್ರವನ್ನ ಮೆಚ್ಚಿಕೊಂಡಿದ್ದಾರೆ. ಆಸೆ ಧಾರಾವಾಹಿಯಲ್ಲಿ ಸದಾ ಸೂರ್ಯ ಮೀನರನ್ನ ಬೈಯುವ ಶಾಂತಿ ತೆರೆ ಹಿಂದೆ ಸೂರ್ಯ ಮೀನಾ ಸೇರಿ ಎಲ್ಲರ ಜೊತೆ ನಗು ನಗುತ್ತಾ ಕಾಲ ಕಳೀತಾರೆ. ಇವತ್ತಿನ ಸಮಾಚಾರ ಏನ್ ಗೊತ್ತಾ? ಶಾಂತಿ ಅಲಿಯಾ Sneha Eshwar ಅವರ ಮದ್ವೆ ಸ್ಟೋರಿ. ಇವ್ರದ್ದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ ನೋಡೋಣ. ಅದೇನ್ ಸ್ಟೋರಿ ಅಂತ ಹೇಳ್ತೀವಿ ಕೇಳಿ. ಇವರ ಮದ್ವೆ ಒಂದು ಸೀರಿಯಲ್ನಿಂದ ನಡೆದಿದೆ. ಸ್ನೇಹ ಅವರು ಪಕ್ಕಾ ಕನ್ನಡತಿ ಆದ್ರೂ ಕೂಡ ತೆಲುಗು, ತಮಿಳು ಸೇರಿ ಅನೇಕ ಧಾರಾವಾಹಿಗಳಲ್ಲಿ ನಟನೆ ಮಾಡ್ತಾ ಇದ್ರು. ಮದುವೆಗೂ ಮುನ್ನ ಅಂದ್ರೆ ಸುಮಾರು ಒಂದಷ್ಟು ವರ್ಷಗಳ ಹಿಂದೆ ತಮಿಳಿನ ಸೀರಿಯಲ್ ಒಂದರಲ್ಲಿ ಇವರು ನಟನೆ ಮಾಡ್ತಾ ಇದ್ರಂತೆ. ಅದು ಕೂಡ ನೆಗೆಟಿವ್ ಶೇಡ್ ಅಂತ ಹೇಳಿದ್ದಾರೆ. ಈ ಧಾರಾವಾಹಿ ಅಂದ್ರೆ ಸ್ನೇಹ ಅವರ ಪತಿಯ ತಾಯಿಗೆ ಬಹಳನೇ ಇಷ್ಟವಂತೆ. ಅದರಲ್ಲೂ ಸ್ನೇಹ ನಟನೆ ಅಂದ್ರೆ ಅತ್ತೆಗೆ ಪಂಚಪ್ರಾಣ ಅಂತೆ. ಈ ಧಾರಾವಾಹಿಯನ್ನ ಅತ್ತೆ ದಿನಾ ನೋಡ್ತಾ ಇದ್ರಂತೆ. ಹೀಗಿದ್ದಾಗ್ಲೇ ಸ್ನೇಹ ಪತಿಗೂ ಕೂಡ ಅವರ ಅಮ್ಮ ಮದುವೆಗೆ ಹುಡುಗಿಯನ್ನ ಹುಡುಕ್ತಾ ಇದ್ರಂತೆ. ಆಗ ಧಾರಾವಾಹಿಯಲ್ಲಿ ಸ್ನೇಹರನ್ನ ಕಂಡ ಈಶ್ವರ್, ನೋಡಮ್ಮ ಇದ್ರೆ ಈ ತರದ ಹುಡುಗಿ ಹುಡ್ಕೋ, ಬೇರೆಯವರೆಲ್ಲ ಬೇಡ ಅಂತ ಸುಮ್ನೆ ಹಾಗೆ ಕಾಮಿಡಿಗೆ ಹೇಳ್ತಾರಂತೆ. ಆದ್ರೆ ಇದೇ ಮಾತನ್ನ ಫುಲ್ ಸೀರಿಯಸ್ ಆಗಿ ತೆಗೆದುಕೊಂಡಂತಹ ಅವರ ಅಮ್ಮ, ನನ್ ಮಗನಿಗೆ ಆ ಹುಡುಗಿ ಇಷ್ಟ ಅಂತ ಧಾರಾವಾಹಿ ಕೊನೆಯಲ್ಲಿ ಬಂದ ಆಫೀಸ್ ಅಡ್ರೆಸ್ನ ನೋಟ್ ಮಾಡ್ಕೊಂಡ್ಬಿಟ್ಟು ಅವ್ರ ಹತ್ರ ಎಲ್ಲ ಮಾತಾಡಿ ಸ್ನೇಹ ನಂಬರ್ನ ಕೇಳ್ತಾರಂತೆ. ಸ್ನೇಹ ಅವರ ಅತ್ತೆ ಅಂದ್ರೆ ಸ್ನೇಹ ಗಂಡನ ತಾಯಿ. ಆದ್ರೆ ಸೀರಿಯಲ್ ತಂಡ ನಾವು ಅವ್ರ ನಂಬರ್ನ ನೀಡೋಕ್ಕಾಗೋದಿಲ್ಲ, ಆದ್ರೆ ಸ್ನೇಹ ಅವ್ರ ತಂದೆ ತಾಯಿ ನಂಬರ್ ನೀಡ್ತೀವಿ, ಅವ್ರ ಹತ್ರ ಮಾತಾಡಿ ಅಂತ ಹೇಳ್ತಾರಂತೆ. ಸೊ ಅಲ್ಲಿಂದ ಸ್ನೇಹ ಪತಿಯ ತಾಯಿ ಸ್ನೇಹ ತಂದೆ ತಾಯಿ ಬಳಿ ಮಾತನಾಡಿ ಒಪ್ಪಿಸಿ ಹೆಣ್ಣು ಕೇಳಿ ಮದುವೆಯಾದ್ರಂತೆ. ಇವರ ಮನೆತನ ಸ್ನೇಹ ಅವರ ತಂದೆ ತಾಯಿಗೂ ಕೂಡ ಇಷ್ಟ ಆಗಿ ಮದುವೆಗೆ ಒಪ್ಪಿಗೆಯನ್ನ ನೀಡಿದ್ರಂತೆ. ಇದೇ ನೋಡಿ ಸಕ್ರೆಬೈಲ್ ಶಾಂತಿಯವರ ಮದುವೆ ಸ್ಟೋರಿ. ಇನ್ನು ಈ ಬಗ್ಗೆ ಸ್ವತಃ ನಟಿ ಸ್ನೇಹ ಅವರೇ ಕೆಲ ಖಾಸಗಿ ಸಂದರ್ಶನಗಳಲ್ಲಿ ಹೇಳಿಕೊಂಡಿದ್ದಾರೆ. ಇವರ ಮದುವೆ ಸ್ಟೋರಿ ಹೇಗಿತ್ತು ಅನ್ನೋದನ್ನ ಕಾಮೆಂಟ್ ಮಾಡಿ.